ನಾಳೆಗೆ ಇರಲ್ಲ ಇಲ್ಲ ಅಂದ್ರೆ ನಾಳೆ ಮಾಡ್ಬೋದು.
18 ಅಲ್ಲಿ ಮುಗಿಸ್ಕೊಂಡು ಬರ್ತೀರೇನು?
17ಕ್ಕೆ ಆಗಲ್ಲ, 18ಕ್ಕೆ ಮತ್ತೆ ಅಪ್ಪರೇ ಬರ್ರಿ ಬರ್ರಿ ಬರ್ರಿ.
ಅಲ್ಲಿ
18ಕ್ಕೆ ಮತ್ತೆ ವಿಜಯಪುರದ.
ಹಾಂ, ಯಾಕೆ ಅದ್ರ ಒಳಗೆ ಜಲ್ದಿ ಮಾಡ್ಬೇಕಾಯ್ತದ ಅದು ಎಲ್ಲ. ಆ ಸಂಖ್ಯೆ ತೊಗೊಂಡು ನಿಮ್ಗೆ ಇಷ್ಟು ಇದು ಬರ್ತದೆ, ನೀವು ಅನ್ನ ಸಾರು ಅಲ್ಲಿ ಮಾಡ್ಕೊಂಡು ಅಲ್ಲಿ ಏನದ ಅಪ್ಪರ ಬಗ್ಗೆ ನಾಲ್ಕು ನಾಲ್ಕು ಹೇಳಿ ಮುಂಜಾನೆ ಕ್ಲಾಸ್ ಸ್ಟಾರ್ಟ್ ಮಾಡಿ ಮಧ್ಯಾಹ್ನಕ್ಕೆ ಊಟ, ಈ ಊಟದ ಅನ್ನ ಸಾರು ಮಾಡಿಸ್ಬೇಕು.
ಸರಳದ ಆಗ್ತದೆ. ಯಾಕಂದ್ರೆ ಈಗ ಅದೇ ನಾ ಹೇಳ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ.
ಇಲ್ಲ ಅಂದ್ರೆ ಹಂಗಿರಲ್ಲ ಪೂರೆ. ಮೊದಲು ಹೇಳಿದ್ರೆ ಹಾಂ ಆಗೋಕಿಂದ ಆಗೋತು ನಿಮ್ದು 1000 ಖರ್ಚಾಗತ್ತೆ, 2000 ಖರ್ಚು ಮಾಡ್ತಾರೆ.
ಈಗ ಹಾಂ, ಇಲ್ಲ ಅದು
ಆಯ್ತದ, ಆಗಲ್ಲ ಅಂತಿಲ್ಲ, ಒಂದು ಗಂಟೆದಾಗೆ ಆಯ್ತದ.
ಅದೇ ಅದೇ ಆರ್ಥಿಕ ಇದು
ಹಾಂ, ಹೊರೆ ನಿಮಗೆ ಬೀಳ್ತದೆ.
ಆಯ್ತು. ಇಲ್ಲಿ ವಿಚಾರ
ಮೊದಲು ಮೊದಲು ತಿಳಿಸಿದ್ರಂದ್ರೆ ಯಾರೋ ಒಬ್ಬ ಏನಾರ ದಾನಿರ ಸಿಗ್ತಾನೆ, ಏನಾರ ಆಯ್ತದ, ಯಾವ್ದಾರ ಒಂದು ಉಪಾಯ ಹುಡುಕ್ತಾರೆ.
ಅಂದ್ರೆ ಹಿಂಗೆ ಮಾಡ್ಯಾರ. ಇದ್ರಾಗ ಚನ್ನಬಸವಪ್ಪ ಹಳೆಯವರು, ಈ ಕಡೆ ವಿಜಯಕುಮಾರ್ ಅವರು,
ಹಾಂ ರೀ.
ಹ್ಞೂ
ಆ ಕಡೆ ನಿಷ್ಪತಿ ಆಗಲಿ ಗುರು,
ಅವ್ರವ್ರ ಕ್ಯಾಮ್ರಾ.
ಹಾಂ, ಅಮರ್ ನಿಷ್ಪತಿ.
ಅಂದ್ರೆ ಇವರೆಲ್ಲ ಮಾಡಿಸೋರಲ್ಲ.
ಹ್ಞೂ. ಹಾಂ.
ಒಂದೊಂದು ಜಾಗದಾಗ ಅವ್ರು ಇಲ್ಲ, ಹೆಡ್ ಮಾಸ್ಟ್ರೇ ಮಾಡ್ತಾರೆ. ಈಗ ಉದಾಹರಣೆ ಸ್ವಂತು
ಸ್ವಂತ ಕದ್ಗೋಳು.
ಈಗ ಸಂಗಮ್, ಸಂಗಮದಾಗ ಇದು ಇಲ್ಲ, ಹೆಡ್ ಮಾಸ್ಟ್ರೇ ಬರ್ಬೇಕಾಯ್ತು.
ಹಾಂ ರೀ. ಸಂಜೆ ಹೆಡ್ ಮಾಸ್ಟರ್ ಸಂಜು ಬಂದೆ ಹೆಡ್ ಮಾಸ್ಟರ್.
ಯಾರ ಬಲ್ಲಿ ಸಂಖ್ಯೆ ಹೆಚ್ಚದ. ಈಗ ಅಲ್ಲಿ ಬೀದರ್ದಾಗ ಒಂದು ಕಾಲೇಜು, ಒಂದು ಈ ಕಡೆ PU college, ಒಂದು ರಾವ್ Bahadur
PU college, high school, Sanskrit. ಹಾಂ.
ಈಗ ಅಲ್ಲಿ ಏನು ಮಾಡಬೇಕು ನೀವು? ಈಗ ಬೀದರು ನೀವು ಟೆನ್ಷನ್ ತೊಗೊಬಾರ್ದು ನಂಗೆ ಅನ್ಸಿ ಮಟ್ಟಿಗೆ. ಕ್ಯಾಂಟೀನವ್ನಿಗೆ ಕೊಟ್ಟಿರಿ ಅನ್ನ ಬೇಳೆ, ಎಷ್ಟು ಮಂದಿಗೆ ಅಟ್ ಅವನಿಗೆ ಮಾತಾಡಬೇಕು, ಲಡ್ಡು ಕಳಿಸ್ಬೇಕು ನೀವು, ಅನ್ನ ಬೇಳೆ ಮಾಡಪ್ಪ ಅನ್ಬೇಕು. ಆ ಕ್ಯಾಂಟೀನವ್ನಿಗೆ ಏನದ ಲಮ್ಸಮ್ ಏನು ಮಾತಾಡಿ 500 ಮಂದಿ 600 ಮಂದಿ ಬಿಲ್ ಕೊಟ್ಟಾಗಬೇಕು. ಬೀದರ್ ತಲೆ ಕೆಡಿಸ್ಕೊಬಾರ್ದು. ಸ್ಕೂಲ್ ಅದ, ಸ್ಕೂಲ್ ಒಂದು ಆ್ಯಸ್ it is ಅಲ್ಲೇ ಮಾಡ್ಲಕ್ಕೆ ಹಚ್ಬೇಕು ನೀವು.
ಅಲ್ಲಿ ಹಾಂ ಅಲ್ಲೇ ಮಾಡಿ ಅಲ್ಲಿ ಅಲ್ಲಿ ಆಯ್ತದ.
ಹ್ಞೂ.
ಅಲ್ಲಿ ಅಲ್ಲಿ ಸಂಗ್ರಾಮಪ್ಪ ಬಿರಾದರ್ ಕರಿಬೋದು.
ಹ್ಞೂ, ಅದು ಆಯ್ತದ ಬಿಡ್ರಿ, ಅದು ಸ್ಕೂಲ್ದು ಆಯ್ತದ.
ನಾಳೆನೇ ಕರೆದು ಬಿಡಿ ಸರ್. ನಾ ಟೈಮಿಂಗ್ ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತೀನಿ.
ನನ್ನ ಟೈಮಿಂಗ್ ಹೇಳಿರಿ, ನಾ ಫೋನ್ ಮಾಡಿ ಕರ್ಸ್ಕೊ.
ನಂಗೆ 4ಕ್ಕೆ ಫೋನ್ ಹಚ್ಚಿರಿ,
ಹಾಂ.
ಕರೆಕ್ಟ್ ಅದ.
ಹಾಂ, ಹುಷಾರು.
ಈಗ ನೀವು ಸೀದಾ ಬಸವ ಕಲ್ಯಾಣ ಹೋಗ್ರಿ. ಈ ಕಾರ್ಯಕ್ರಮ ಅದು 17 ತಾರೀಕು ಮುಗಿಸ್ತನ ಅಲ್ಲೇ ಇರಿ. ಮತ್ತು ಮುಂದಿನ ಏನು ಜವಾಬ್ದಾರಿ ಬರ್ತದೆ ಮಾಡಿರಿ. 17 ತಾರೀಕಿಂದ್ರಾಗ ಟೋಟಲಿ ಅಡುಗೆ ವ್ಯವಸ್ಥೆದಾಗ ಅಲ್ಲಿ ಯಶಸ್ವಿ ಆಗಂಗೆ ರೊಟ್ಟಿ, ಅನ್ನ, ಸಾರು, ಹುಗ್ಗಿ ಇಷ್ಟಿಂದ ಮಾಡೋದದ. ಅದು ನಾಳೆಗೆ ಎಲ್ಲ ಮಟೀರಿಯಲ್ಗಳು ಕರೆಕ್ಟ್ ಹಾಕೊಂಡ್ರೆ 1000 ಜನರು ಅಂತ ತಿಳ್ಕೊಂಡೆ ಇಟ್ಕೊಂಡು ನೀವು ಮಾಡಿರಿ. ಕಮ್ಮ ಹೆಚ್ಚ ಏನಾರ ಇತ್ತು ನೋಡಕ್ಕೆ ಬರ್ತದೆ. ಸಂಖ್ಯೆ ಅಂತೂ ಹೆಚ್ಚು ಬರ್ತದೆ ರೀ.
ಹ್ಞೂ.
ಯಾಕಂದ್ರೆ ಈಗ ಹಾರ್ಕೂಡಪ್ಪವ್ರು ಒಂದು ಸ್ಟೇಟ್ಮೆಂಟ್ ಬಂದ್ಯದ.
ಹ್ಞೂ.
ಅವರು ದೇವಯ್ಯ ಸರಿಗೆ ಫೋನ್ ನೀವು ಹಚ್ಚೋಕೆ ನಾ ಹಚ್ದ, ದೇವಯ್ಯ ಸರ್ ಹಚ್ಚಿದ್ರು.
ಹ್ಞೂ.
ಏ ನೀ ಸುದ್ದಿ ಮಾಡಂದ್ರೆ ಮೂಲೆಗೆಲ್ಲರ ಮಾಡ್ತೀನಿ ರಾಜ್ಯಕ್ಕೆ.